Hi friends, welcome back to our channel. ನಾನು ನಿಮ್ಮ ಶಾರ್ವನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತಾ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಲಾಗ್ ಕೂಡ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ನನ್ನ ಚಾನಲ್ ಬಂದು ಶಾರ್ವನಿ ಚಾನಲ್ ಇದೆ ಅಲ್ವಾ, ಅದು ಬಂದು five hundred five hundred subscribe complete ಆಗಿದೆ. ಸೊ ಹಾಗಾಗಿ ಆ ಖುಷಿನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ನಾನು ಲಾಗ್ ಮಾಡ್ತಾ ಇದ್ದೀನಿ. ನನಗಂತೂ ತುಂಬ ಖುಷಿಯಾಗಿದೆ ಫ್ರೆಂಡ್ಸ್. ಅಂದರೆ ನಾನು ಒಂದು ವರ್ಷದ ಹಿಂದೆಯೇ ನಾನು ಚಾನಲ್ ಸ್ಟಾರ್ಟ್ ಮಾಡಿರೋದು. ಅಂದರೆ ವ್ಯೂಸ್ ಬರ್ತಾ ಇರಲಿಲ್ಲ, ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ ಅಂತ ನಾನು ಸುಮ್ಮ ಬಿಟ್ಟಿದ್ದೆ. ಸ್ವಲ್ಪ ದಿನ ಮಾಡೋಕ್ಕೆ ಹೋಗಲಿಲ್ಲ. ಸೊ ಹಾಗಾಗಿ ಮತ್ತೆ ನನಗೆ ಅವ್ರದ್ದು ಇವ್ರದ್ದು ವಿಡಿಯೋ ನೋಡ್ತಾ ಇದ್ವಿ, ನನಗೆ ಮೋಟಿವೇಶನ್ ಆಗೋಯ್ತು. ಇರಲಿ, ಮಾಡಿದ್ದೀನಲ್ವ, ಒಂದು ಚಾನಲ್ ಓಪನ್ ಮಾಡಿದ್ದೀನಿ, ಅದನ್ನು ಯಾಕೆ ಬಿಡೋದು, ನನಗಾಗುವಷ್ಟು ನಾನು ಮಾಡ್ಕೊತ ಹೋಗೋಣ, ಹಾಗೆ ಆಗುತ್ತೆ ಒಂದಿನ ಅಂತ ಅಂದ್ಕೊಂಡು ಮತ್ತೆ ನಾನು ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ಅಂದರೆ ಒಂದು ಟೂ ತ್ರೀ ಫೋರ್ ಮಂತ್ ಬಿಟ್ಟಿದ್ದೆ, ಆಮೇಲೆ ಮತ್ತೆ ನಾನು ಸ್ಟಾರ್ಟ್ ಮಾಡಿದೆ ಅದೇ ಚಾನಲ್ನ ಮತ್ತೆ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ಅದು ಸ್ಟಾರ್ಟ್ ಮಾಡಿದಾಗಂತ ಬರ್ತಾಯಿತ್ತು ವ್ಯೂಸು, ಒಂದಿನ ಬರ್ತಾಯಿತ್ತು, ಒಂದು ನೂರು ಬರ್ತಾಯಿತ್ತು, ಇನ್ನೂರು ಬರ್ತಾಯಿತ್ತು. ಇವಾಗಲೂ ಕೂಡ ನನಗೆ ಹಾಗೆ ವ್ಯೂಸ್ ಬರ್ತಾ ಇರುತ್ತೆ. ಬಟ್ ಆ ಥರ ವ್ಯೂಸ್ ಬರ್ತಿದೆ ಅಂತ ನನಗೇನು ಬೇಜಾರಿಲ್ಲ. ನಾನು ಆ ಚಾನಲ್ನ ಬಿಡೋದಿಲ್ಲ. ಯಾವಾಗಲಾದ್ರೂ ಒಂದಿನ ನನ್ನ ಚಾನಲ್ ಗ್ರೋ ಆಗೇ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ನನಗೆ ಇವತ್ತಿಗೆ ನಂದು ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗಿದೆ. ನನಗಂತೂ ತುಂಬ ಖುಷಿಯಾಗಿದೆ. ನನ್ನೆಲ್ಲ ಸಬ್ಸ್ಕ್ರೈಬರ್ಸ್ಗೂ ಹಾಗೆ ನನ್ನ ಚಾನಲ್ ನೋಡ್ತಾ ಇರೋ ಎಲ್ಲ ವ್ಯೂವರ್ಸ್ಗೂ ನಾನು ಅವರು ತುಂಬ ಹಾರ್ಟ್ಫುಲಿ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರು ಬೆಳೆಸಿದ್ರೆ ನಾವು ಬೆಳಿತೀವಿ ಫ್ರೆಂಡ್ಸ್, ಅವರಿಲ್ಲ ಅಂದರೆ ನಾವಿಲ್ಲ. ನಾನು ಅದೇ ಥರ ನಾನು ಅಂದ್ಕೊಂಡಿರೋದು. ಸೊ ಹಾಗಾಗಿ ಆ ಥರ ಹೇಳ್ತಾ ನನ್ನ ವಿಡಿಯೋ ಬಂದು ಬರೀ ಶಾರ್ಟ್ಸೇ ಆಗಿರುತ್ತೆ. ಹಾಗಾಗಿ ಅವಾಗ ಇವಾಗ ಸ್ವಲ್ಪ ಕುಕ್ಕಿಂಗ್ ಚಾನಲು ಹಾಕ್ತಾ ಇದ್ದೆ ನಾನು. ಸ್ವಲ್ಪ ಅದೇ ಬಿಟ್ಬಿಟ್ಟಿದ್ದೀನಿ ಅಂತ ಹೇಳಿದ್ನಲ್ವ, ಆವಾಗಿಂದ ಬಿಟ್ಬಿಟ್ಟಿದ್ದೆ, ಕುಕ್ಕಿಂಗ್ ಚಾನಲು ಮಾಡ್ತಾಯಿಲ್ಲ. ಹಂಗೂ ಹಿಂಗೂ ಸ್ವಲ್ಪ ಲಾಗ್ಸು ಮಾಡಿ ಹಾಕಿದ್ದೀನಿ ಅದರಲ್ಲಿ. ನೀವು ಯಾರು ನೋಡಿಲ್ವೋ ಅವ್ರು ನೋಡಿ ನೋಡ್ಬೋದು, ಶಾರೋನಿ ಅಂತ ನನ್ನ ಚಾನಲ್ ನೇಮು. ಹಾಗೆ ಮತ್ತು ಶಾರ್ಟ್ಸ್ ಅಂತೂ ನಾನು ಡೈಲಿ ಟೈಮ್ ಸಿಕ್ಕಾಗೆಲ್ಲ ನಾನು ಹಾಕೇ ಹಾಕ್ತೀನಿ ಫ್ರೆಂಡ್ಸ್. ಅಂದರೆ ನಾನು ಆಲ್ರೆಡಿ ನಾನು ನಾನು ಇನ್ನೊಂದು ಹಿಂದಿನ ಲಾಗಲ್ಲಿ ನಿಮಗೆ ಹೇಳಿದ್ದೀನಿ ನಾನು, ಅಂದರೆ ನಾವು ಡ್ರೈ ಫ್ರೂಟ್ಸ್ ಬಿಸ್ನೆಸ್ ಮಾಡೋರು ಅಂತ. ಅಂದರೆ ಡ್ರೈ ಫ್ರೂಟ್ಸ್ ಬಿಸ್ನೆಸ್ ಅಂದರೆ ನಮ್ಮದೇನು ಅಂಗಡಿ ಇಲ್ಲ ಫ್ರೆಂಡ್ಸ್, ನಾವು ಕೂಡ ತುಂಬ ಬಡವರೇ. ಒಂದು ಗಾಡಿ ಇಟ್ಕೊಂಡು ಅದರಲ್ಲೇ ಮಾಡೋದು, ಅಂದರೆ ಬೀದಿ ಬೀದಿ ಸುತ್ತುತ್ತೀವಿ ನಾವು. ಸೊ ಹಾಗಾಗಿ ನಾನು ಒಂದು ಬೆಳಗ್ಗೆ ಎದ್ದರೂ ಟೈಮ್ ಸಿಗಲ್ವಲ್ಲ, ಯಾವ ಟೈಮಿಗೆ ಹೇಳ್ತೀನೋ ಯಾವ ಟೈಮಿಗೆ ಹೋಗ್ತೀವೋ ಅಂತ ಟೈಮ್ ಸಿಗಲ್ವಲ್ಲ. ಸೊ ಹಾಗಾಗಿ ನಾನು ಲಾಗ್ಸ್ ಅಂತ ಮಾಡೋದು ಬಿಟ್ಬಿಟ್ಟಿದ್ದೀನಿ. ಇನ್ಮೇಲೆ ನಾನು ಅಂದ್ಕೊಂಡಿದ್ದೀನಿ ಏನಾದರೂ ಒಂದು ಲಾಗ್ಸ್ ಮಾಡೋಣ, ಲಾಗ್ಸ್ ಮಾಡಿ ಅಪ್ಲೋಡ್ ಮಾಡಬೇಕಲ್ಲ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಶಾರ್ಟ್ಸ್ ಮಾತ್ರ ಬಿಡ್ತಿಲ್ಲ. ನೀವು ನೋಡ್ತಿರ್ಬೋದು, ನನ್ನ ಶಾರ್ಟ್ಸ್ ಬರೀ ನೈಟಲ್ಲೇ ಇರುತ್ತೆ ಫ್ರೆಂಡ್ಸ್. ಶಾರ್ಟ್ಸ್ ಮಾಡಬೇಕು, ಲಾಗ್ ಮಾಡಬೇಕು, ನಾನು ಮೇಕಪ್ ಮಾಡ್ಕೋಬೇಕು, ನಾನು ಹಿಂಗೆ ಹಾಕಬೇಕು ಅನ್ನೋದು ನನ್ನ ಮೈಂಡಲ್ಲೇ ಬರೋಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ನಾನು ಯಾವ ಯಾವ ಥರದಲ್ಲಿ ಇರ್ತೀನೋ, ಮಾಡಬೇಕು ಅಂತ ಅಂತ ಅಂದ್ಕೊಂಡಿರ್ತೀನಲ್ವ, ಸೊ ಮಾಡಿಬಿಡ್ತೀನಿ. ಜಾಸ್ತಿ ನೈಟಿಲೇ ನೀವು ನೋಡಿರ್ಬೋದು. ನೋಡಿ, ನಾನು ಇವಾಗಲೂ ಕೂಡ ನೈಟಲ್ಲೇ ಹಾಕ್ಕೊಂಡು ವಿಡಿಯೋ ಮಾಡ್ತಾ ಇರೋದು. ಅಂದರೆ ನಾನು ಸ್ವಲ್ಪ ಗಂಟ್ಲು ಇದಾಗಿದೆ, ಅಂದರೆ ಸ್ವಲ್ಪ ಕೋಲ್ಡ್ ಆಗಿದೆ ಫ್ರೆಂಡ್ಸ್. ವಾಯ್ಸ್ ಒಂಥರ ಬರ್ತಿರ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಏನು ಅನ್ಕೋಬೇಡಿ. ಸ್ವಲ್ಪ ಕೋಲ್ಡ್ ಆಗಿದೆ ನನಗೆ. ಸೊ ಇನ್ನೇನು ಮಾಡಿಬಿಡೋಣ ಇವತ್ತು ವಿಡಿಯೋಸು, ಹೆಂಗೋ ಮನೇಲಿದ್ದೀನಿ ಇವತ್ತು, ಫ್ರೀ ಆಗಿದ್ದೀನಲ್ವ, ಮಾಡಿ ಅಪ್ಲೋಡ್ ಮಾಡಿಬಿಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ ಇವತ್ತು ವಿಡಿಯೋ. ನನಗೆ ತುಂಬಾ ಖುಷಿಯಾಗಿದೆ ಫ್ರೆಂಡ್ಸ್. ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬೇ ನನಗೆ ಐದು ಲಕ್ಷ ಸಬ್ಸ್ಕ್ರೈಬ್ ಆಗಿರೋಷ್ಟು ಖುಷಿಯಾಗಿದೆ. ಇನ್ನು ಫ್ರೈ ಫೈವ್ ಹಂಡ್ರೆಡ್ ಆಗಿರೋದು ಐದು ಲಕ್ಷ ಆಗದೆ ಇರುತ್ತಾ? ಇವತ್ತೆಲ್ಲ ನಾಳೆ ನನ್ನ ಚಾನೆಲ್ ಗ್ರೋ ಆಗೇ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವು ಕೂಡ ನನಗೆ ಹಾಗೆ ಬೆಳೆಸ್ತಾ ಇರಿ. ಹಾಗೆ ನಿಮ್ಗೆ ಯಾವ ಥರ ವಿಡಿಯೋಸ್ ಮಾಡಬೇಕು ಅಂತ ನಿಮಗೇನಾದರೂ ಅನಿಸಿದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ, ಪರವಾಗಿಲ್ಲ, ನಾನು ತುಂಬ ಪ್ರಯತ್ನ ಪಟ್ಟು ಮಾಡ್ತೀನಿ. ಹಾಗೆ ನನ್ನ ಚಾನಲ್ ಇನ್ನು ಯಾರ್ಯಾರು ಹೊಸ ಚಾನಲ್ ನನ್ನ ಯಾರು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮಗೇನು ಅನಿಸುತ್ತೋ ಕಮೆಂಟ್ ಮಾಡ್ತಾ ಅಂತ ಹೇಳ್ತಿರ್ತೀನಿ ಫ್ರೆಂಡ್ಸ್. ಅಂದರೆ ನನಗೆ ವ್ಯೂಸ್ ಬರ್ತಿದೆ ಫ್ರೆಂಡ್ಸ್, ವ್ಯೂಸ್ ಬರ್ತಿದೆ, ಬಟ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದಾರೆ. ಪ್ಲೀಸ್ ಆ ದಯವಿಟ್ಟು ಆ ತಪ್ಪು ಮಾಡಬೇಡಿ. ನೀವು ನೋಡ್ತೀರಾ ಅನ್ನೋದಕ್ಕೆ ನಮಗೆ ಒಂದು, ನೀವು ಒಂದು ಲೈಕ್ ಕೊಟ್ಟರೆ ನಮಗೆ ಅದು ಎಷ್ಟೋ ಒಂದು ಲೈಕ್ ಥರ ಆಗಿರುತ್ತೆ. ಪ್ಲೀಸ್ ನೀವು ನೋಡ್ತೀರಾ ವಿಡಿಯೋ, ಒಂದು ಲೈಕ್ ಕೊಟ್ಟು ಲೈಕ್ ಕೊಡಿ ನಿಮಗೆ. ಹಾಂ, ಇಲ್ಲ ಅಂದರೆ ಲೈಕ್ ಕೊಡೋಕ್ಕಾಗಿಲ್ಲ ಅಂದರೆ ನಿಮ್ಗೆ ಏನು ಅನಿಸುತ್ತೋ ಅದನ್ನು ಕಮೆಂಟ್ ಮಾಡಿ, ಪರವಾಗಿಲ್ಲ. ನಾವು ಒಳ್ಳೆಯದು ತೊಗೋಬೇಕು, ಕೆಟ್ಟದ್ದು ತೊಗೋಬೇಕಲ್ವ ಫ್ರೆಂಡ್ಸ್. ಇವಾಗ ಒಳ್ಳೇದು ಬಂದರೆ ನಾವು ಎಷ್ಟು ಖುಷಿಯಾಗಿ ತೊಗೋತೀವೋ, ಕೆಟ್ಟದ್ದು ಬಂದರೆ ನಾವು ಅಷ್ಟೇ ಖುಷಿಯಾಗಿ ತೊಗೋಬೇಕಲ್ವ. ಸೊ ಹಾಗೆ ನಿಮ್ಗೇನು ಅನಿಸುತ್ತೋ ಅದನ್ನು ನನಗೆ ಕಮೆಂಟ್ ಮಾಡ್ತೀರಾ, ಅದಕ್ಕೆ ನಾನು ಯಾಕೆ ಬೇಜಾರು ಮಾಡ್ಕೋಬೇಕು ಅಲ್ವಾ. ಹಾಗಾಗಿ ಇವತ್ತು ಐನು ಐನೂರು ಸಬ್ಸ್ಕ್ರೈಬ್ ಆಗಿರೋ ಸಬ್ಸ್ಕ್ರೈಬ್ ಆಗಿರೋದಕ್ಕೆ ನನ್ನ ಚಾನಲ್ ಬಗ್ಗೆ ಇಷ್ಟೆಲ್ಲ ಹೇಳ್ಕೋಬೇಕು ಅಂತ ನನಗೆ ತುಂಬಾ ಏನಪ್ಪ ಇವರು ಐನೂರು ಜ ಐನೂರು ಸಬ್ಸ್ಕ್ರೈಬ್ಗೆ ಇಷ್ಟು ಬಿಲ್ಡಪ್ ಕೊಡ್ತಾ ಇದ್ದಾರಲ್ಲ, ಅದಕ್ಕೆ ಒಂದು ವೀಡಿಯೋ ಮಾಡ್ತಾ ಇದ್ದಾರಲ್ಲ ಅಂತ ನೀವು ಅನ್ಕೋಬೇಡಿ, ಅನ್ಕೋಬೋದು. ಬಟ್ ಏನು ಮಾಡೋದು, ನನಗೆ ಐನೂರೇ ನನಗೆ ತುಂಬ ಖುಷಿ ಕೊಟ್ಟಿದೆ, ಅದು ನನಗೆ ತಡ್ಕೊಳಕ್ಕಾಗಲಿಲ್ಲ. ಸೊ ಹಾಗಾಗಿ ಒಂದು ವಿಡಿಯೋ ಮಾಡೋಣ ಅಂತ ವಿಡಿಯೋ ಮಾಡಿದೆ. ಪ್ಲೀಸ್ ಈ ನಿಮ್ಮ ಈ ವಿಡಿಯೋ ಈ ನಿಮ್ಮ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೀಗೆ ನನ್ನ ಚಾನೆಲ್ನ ಸಪೋರ್ಟ್ ಮಾಡ್ತಾಯಿರಿ, ಹೀಗೆ ನೋಡ್ತಾ ಇರಿ. ಯಾರ್ಯಾರು ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇರ್ತೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಇಷ್ಟನ್ನು ಹೇಳ್ತಾ ನಂದು ಇವತ್ತಿನ ಲಾಗ್ ಮುಗಿಸ್ತಾ ಇದ್ದೀನಿ friends. Thank you so much, ಎಲ್ರಿಗೂ ಹಾರ್ಟ್ಫುಲಿ ಹೇಳ್ತಾ ಇದ್ದೀನಿ, thank you so much. ನನ್ನ ಚಾನಲ್ನ ಹಾಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವಾಗ ಹೋಗಿ ಬರಲ್ಲ ಫ್ರೆಂಡ್ಸ್, ಬಾಯ್.